ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಯುಗಾದಿ ಹಬ್ಬ. ಸೊ ಇವತ್ತಿನ ದಿನಚರಿ ನಂದು ಹೇಗಿದೆ ಅಂತ ನೋಡಿ. ಬೆಳಿಗ್ಗೆ ಎದ್ದ ತಕ್ಷಣ ನಾನಿಲ್ಲಿ ಪನ್ನೀರ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಏನೂ ರುಬ್ಬದೆ, ಮಸಾಲೆ ರುಬ್ಬದೆ, ಇನ್ಸ್ಟೆಂಟಾಗಿ ಆಗೋದು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮನೆ ತುಂಬ ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದಾರೆ. ಯುಗಾದಿ ಸ್ಪೆಷಲ್ ಅಂದರೆ ಮಾವು ಹಾಗೆ ಬೇವು ಬೆಲ್ಲ, ಮಾವಿನ ತೋರಣ ಹಾಕಿ ಹಾಗೆ ಬೇವು ಬೆಲ್ಲವನ್ನು ತಿನ್ನೋ ಅಂಥದ್ದು, ಎಣ್ಣೆ ಸ್ನಾನವನ್ನು ಮಾಡಿ. ಇದು ನಮಗೆ ಹೊಸ ವರ್ಷ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಹಾಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇದೇನಕ್ಕಪ್ಪ ಇಷ್ಟೊಂದು ಬೇವಿನ ಸೊಪ್ಪು ಅಂತ ಅಂದರೆ ದೇವಸ್ಥಾನಕ್ಕೆ ಬಂದವ್ರಿಗೆ ಪ್ರಸಾದವಾಗಿ ಕೊಡೋದಿಕ್ಕೆ. ನಾನಿಲ್ಲಿ ಎದ್ದ ತಕ್ಷಣ ಮೂರು ದಳ ಬೇವು ಹಾಗೆ ಸ್ವಲ್ಪ ಬೆಲ್ಲನ ತಿಂತಾ ಇದ್ದೀನಿ. ಸೊ ಯಾಕಂತ ಅಂದರೆ ಲೇಟ್ ಆಗಿಬಿಡುತ್ತೆ ಸ್ನಾನ ಮಾಡಿ ಎಲ್ಲ ಕೆಲಸ ಮಾಡಿ ಅಂದ ಅನ್ನೋ ಒಂದು ಕಾರಣದಿಂದ. ಹೊಟ್ಟೆಯಲ್ಲಿ ಇರುವ ಜೀ ಜೇನುತುಳಗಳು ಹೋಗಲಾಡಿಸುತ್ತೆ. ಸೊ ತುಂಬ ಒಳ್ಳೆಯದು ಇದು. ವರ್ಷಕ್ಕೊಂದ್ಸತಿ ಬರುತ್ತೆ. ಒಬ್ಬೊಬ್ಬರು ಬೇಡ ತಿನ್ನಲ್ಲ ಹಾಗೆ ಹೀಗೆ ಅಂತಾರೆ. ಸೊ ಸ್ವಲ್ಪನಾರು ಕೊಟ್ಟು ನೀವು ಮಕ್ಳುಗಳಿಗಾಗಲಿ ದೊಡ್ಡವರಾದ್ರು ತಿನ್ನಿಸಿ. ಸೊ ಗುಡ್ ಒಂದು ಹೆಲ್ತ್ ಕಾನ್ಷಿಯನ್ಸ್ ಅಂತ ಹೇಳ್ತೀನಿ. ಹಾಗೆ ಏನಕ್ಕೆ ಎಣ್ಣೆ ಸ್ನಾನ ಮಾಡಬೇಕು ಅಂತ ಅಂದರೆ ತುಂಬ ಬಿಸಿಲಿರುವ ಕಾರಣ ದೇಹ ತಂಪಾಗಿರೋದಕ್ಕೆ, ಬೇವು ತುಂಬ ಹೀಟ್ ಅಲ್ವಾ, ಸೊ ದೇಹ ತಂಪಾಗಿರೋಕ್ಕೋಸ್ಕರ ಒಂದು ಮಾಯಿಶ್ಚರೈಸ್ ಆಗಬೇಕು ಅಂತ ಅಂದ್ಬಿಟ್ಟು ಎಣ್ಣೆ ಸ್ನಾನನ ಮಾಡಬೇಕು. ಹಾಗೆ ನಾನಿಲ್ಲಿ ಎಳ್ನೀರನ್ನು ಸಹ ಕುಡಿತಾ ಇದ್ದೀನಿ. ನಿಂಬೆಹಣ್ಣು ಹಾಕ್ಕೊಂಡು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ದೇಹ ತುಂಬ ತಂಪಾಗತ್ತೆ. ಹಾಗೆ ಬೆಂಗಳೂರಲ್ಲೆಲ್ಲ ಒಂದಕ್ಕೆ ನಲ್ವತ್ತು ನಲ್ವತ್ತೈದು ಈ ಬೇಸಿಗೆ ಟೈಮಲ್ಲಿ. ಸೊ ಫ್ರೀಯಾಗಿ ಸಿಕ್ಕಿದಾಗ ಹೇಗೆ ಕುಡಿಬಾರ್ದು ಅಂತ ಅಂದ್ಬಿಟ್ಟು ಹಾಗೆ ಗಂಜಿ ಎಲ್ಲ ತಗೊಂಡು ತಿಂತಾ ಇದ್ದೀವಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಟೈಮ್ ಬಂದು ಏಳರಿಂದ ಎಂಟು ಗಂಟೆ ಆಗಿಬಿಟ್ಟಿತ್ತು. ತುಂಬ ಒಂದು ಸ್ವಲ್ಪ ಬಿಸಿಲು ಬಂದಿತ್ತು. ಹಾಗೆ ಎಣ್ಣೆ ಸ್ನಾನ ಮಾಡೋಣ ಅಂದ್ಬಿಟ್ಟು ಎಣ್ಣೆ ಎಲ್ಲ ಕಾಯಿಸಿ ಹಚ್ಕೊಳ್ತಾ ಇದ್ರು ಇವರೆಲ್ಲ.
ರೆಡಿ ಆಗ್ಬಿಟ್ಟವಳೆ, ಕೈ ಕೊಡು. ಹಾಂ, ತಿರ್ಗು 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 ತಿರ್ಗು.
ಪನ್ನೀರ್ ಬಿರಿಯಾನಿ ತುಂಬ ಮಸ್ತಾಗಿತ್ತು. ಇದನ್ನು ಶಾರ್ಟ್ ವೀಡಿಯೋಸಲ್ಲಿ ಹಾಕ್ತೀನಿ, ಯೂಟ್ಯೂಬಲ್ಲೂ ಇದೆ, ಇನ್ಸ್ಟಾಗ್ರಾಮಲ್ಲೂ ಇದೆ, ಮಿಸ್ ಮಾಡದೆ ನೋಡಿ. ಹಾಗೆ ಒಂದು ಸತಿ ಟೇಸ್ಟ್ ಮಾಡಿ. ಇಲ್ಲಿ ಪನ್ನೀರು ಮಿಕ್ಸ್ ಆಗಬಾರ್ದು, ಅಂದರೆ ಒಡಿಬಾರ್ದು, ಚೂರಾಗಬಾರ್ದು. ಒಂದು ಸಿಂಪಲ್ಲಾಗಿ ಒಂದು ಬಿರಿಯಾನಿ ಪೌಡ್ರನ್ನ ಉಪಯೋಗಿಸಿ ಕರೆಂಟ್ ಇಲ್ಲದೆ ಹೋದಾಗ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿತ್ತು, ಉದ್ದುದ್ರವಾಗಿ. ಒಂದು ಸಾರಿ ನೀವು ಟ್ರೈ ಮಾಡಿ. ಇದಾಗಿತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಬ್ರೇಕ್ಫಾಸ್ಟ್. ಸೊ ಹುಡುಗರಿಗೆಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇವಳಿಗೂ ಸಹ ಮೇಕಪ್ ಎಲ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ಅಂತ ಅಂದರೆ ರೆಡಿ ಮಾಡಿಸ್ಕೊಳ್ಳೋದ್ರಲ್ಲಿ ಮೇಲಾಗಿರ್ತಾರೆ.
ಅದು ಹಬ್ಬದ ದಿನ ಅಂತ ಅಂದರೆ ಸೊ ರೆಡಿ ಆಗ್ತಾ ಇದ್ದಾಳೆ.
ರಾಧೆ ರಾಧೆ.
ಹಾಗೆ ನಮ್ಮ ರೇವಂತ್ಗೂ ಸಹ ನಮ್ಮ ಮನೆಯವರು ಸಿಂಪಲಾಗಿ ಪಂಚೆ ಉಡಿಸ್ತಾ ಇದ್ದಾರೆ. ಅವ್ರು ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಿದ್ದಾರೆ. ಯುಗಾದಿ ಹಬ್ಬದಲ್ಲಿ ತುಂಬ ಸ್ಪೆಷಲಾಗಿ ನಡೆಯುತ್ತೆ ಹಬ್ಬ. ಮೆಟ್ಲು ಕಾಯೆಲ್ಲ ಹೊಡಿತಾರೆ. ಅದರದ್ದು ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ. ನಮ್ಮ ಮನೆಯವರು ಇಬ್ಬರೂ ಸಹ ಫ್ರೆಶ್ ಆಗಿ ನಾಮ ಹಾಕಿ, ಸೊ ಇಬ್ಬರು ಕಚ್ ಮಾಮೂಲಿ ಪಂಚೆ ಹಾಕಿದ್ದಾರೆ, ಕಚ್ಚೆ ಪಂಚೆ ಬೇಡ ಅಂತ ಅಂದ್ಬಿಟ್ಟು. ಸೊ ಅವರು ದೇವಸ್ಥಾನಕ್ಕೆ ಹೊರಟರು. ನಾನು ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಸೀರೆ ಉಡೋಣ ಅಂದ್ಬಿಟ್ಟು ಹಬ್ಬಕ್ಕೋಸ್ಕರ ತಗೊಂಡಿದ್ದೆ ಸ್ಯಾರಿನ. ಸೊ ಈ ಸ್ಯಾರಿ ಸಿಂಪಲಾಗಿ ಇನ್ನೂ ಬ್ಲೌಸ್ ಹೊಲ್ಸಿರಲಿಲ್ಲ. ಸೊ ಈ ಥರ ರೆಡಿಯಾಗಿ ನಾನು ಸಹ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೊರಟೆ. ಒಂದು ಹಬ್ಬದ ದಿನ ನಮ್ಮ ಸಂಸ್ಕೃತಿ ಪ್ರಕಾರ ಒಂದು ಸೀರೆಯನ್ನು ಉಟ್ಟು ಒಂದು ಹೂವನ್ನು ಮುಡಿದಾಗ ಏನೋ ಒಂಥರ ಫ್ರೆಶ್ನೆಸ್ಸು, ಏನೋ ಒಂಥರ ಖುಷಿ ಆಗತ್ತೆ. ಸೊ ಈ ರೀತಿ ನನ್ನ ರೆಡಿ ಇತ್ತು. ಸೊ ರೆಡಿಯಾಗಿ ನಾನು ಹೊರಟೆ ಆಂಜನೇಯನ ದೇವಸ್ಥಾನಕ್ಕೆ. ಹೋಗಿದ್ದು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದೆ. ನಮ್ಮ ಮನೆಯವರು ಬೇವು ಬೆಲ್ಲ ರುಬ್ತಾ ಇದ್ದಾರೆ, ಬನ್ನಿ ಅವ್ರನ್ನ ತೋರಿಸ್ತೀನಿ. ನೋಡಿ ಇಲ್ಲಿ ಏನಕ್ಕೆ ಅಂದರೆ ಊರಿನ ಜನಗಳೆಲ್ಲ ಪೂಜೆ ಮಾಡಿಸೋದಕ್ಕೆ ಬರ್ತಾರೆ ಅಲ್ವಾ, ಅವ್ರಿಗೆಲ್ಲ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಬೇವು ಬೆಲ್ಲನ ರುಬ್ತಾ ಇದ್ದಾರೆ. ಒಂದು ಪಾತ್ರೆ ರುಬ್ಬಿಟ್ಟು ಇಟ್ಟವ್ರೆ ನೋಡಿ, ಒಳ್ಳೆ ಚಟ್ನಿ ಪುಡಿ ಮಾಡ್ದಂಗೆ. ಸೊ ಅವರಷ್ಟು ಅವ್ರು ರುಬ್ತಾ ಇದ್ರು, ನಾನು ದೇವಸ್ಥಾನಕ್ಕೆ ಹೊರಟೆ.
ಯಾರಿದ್ದಾರೆ ನೋಡಪ್ಪ ಇಲ್ಲಿ. ಆಗ್ಲೇ ರೆಡಿ ಮಾಡ್ಬಿಟ್ಟಿದ್ದೀಮಮ್ಮ. ಬಾಗ್ಲು ತೆಗಿ. ಹ್ಞೂ, ಚೆನ್ನಾಗಿ ಕಾಣಿಸ್ತದೆ ಈಗ, ಚೆನ್ನಾಗಿ ಕಾಣಿಸ್ತದೆ.
ಹಾಗೆ ದೇವ್ರ ಜೊತೆ ಮಾತಾಡಿಕೊಂಡು ಒಂದು ಹನುಮಾನ್ ಚಾಲೀಸ್ ಹೇಳಿ ನಮಸ್ಕಾರ ಮಾಡಿ ನಮ್ಮ ಹೊಸ ವರ್ಷ ಯುಗಾದಿಗೆ ಪಂಚಾಂಗವನ್ನು ಓದಬೇಕು, ಅದರಿಂದ ಪಂಚಾಂಗ ಪೂಜೆ ಮಾಡಿದ್ರು. ಹಾಗೆ ದೇವಸ್ಥಾನದಲ್ಲಿ ತುಂಬ ಜನ ಸೇರಿ ಹಬ್ಬವನ್ನು ಆಚರಿಸಿದ್ರು. ದೇವರು ಕೆರೆಯಿಂದನೂ ಬಂದಾಯಿತು, ಮೆಟ್ಲುಗಾಯಿನೂ ಹೊಡೆದಾಯಿತು. ಹಾಗೆ ಬೇವು ಬೆಲ್ಲ ಎಲ್ಲರಿಗೂ ಕೊಟ್ಟು, ಮಜ್ಜಿಗೆ ಎಲ್ಲರಿಗೂ ಕೊಟ್ಟರು. ನಮ್ಮ ದಿನಚರಿ ತುಂಬ ಚೆನ್ನಾಗಿ ಕಳೀತು. ಆದರೆ ತುಂಬ ಬಿಸಿಲಿತ್ತಲ್ವ, ಅದೇ ಒಂದು ದೊಡ್ಡ ಹಿಂಸೆ ಆಗಿತ್ತು. ಏನೇ ಆಗಲಿ ಬಿಸಿಲು ಟೈಮಲ್ಲಿ ಬೇಗ ಬೇಗ ಹಬ್ಬಗಳನ್ನ ಮಾಡಿಬಿಡ್ಬೇಕು. ಟೈಮ್ ಆಗ್ತಾ ಆಗ್ತಾ ಬಿಸಿಲು ಏರ್ತಾ ಏರ್ತಾ ಸೊ ಎಲ್ಲರಿಗೂ ಸುಸ್ತಾಗೇ ಆಗುತ್ತೆ. ಯಾಕಂದರೆ ಎಲ್ಲರೂ ಬಾಯಿ ಬೀಗ ಎಲ್ಲ ಹಾಕ್ಸ್ಕೊಂಡಿರ್ತಾರಲ್ವ, ಹೊಟ್ಟೆ ಹಸ್ಕೊಂಡಿರಬೇಕು. ಸೊ ಎಲ್ಲರ ಬಗ್ಗೆನೂ ಕೇರ್ ಮಾಡಬೇಕು ಆದಷ್ಟು ಅಂತ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಊರಿನ ಸ್ಪೆಷಲ್ ಈ ಥರ ಮೆಟ್ಲುಗಳಿಗೆ ಹರ್ಸ್ಕೊಂಡಿರೋರು ಕಾಯನ್ನು ಒಡೆಯೋಂಥದ್ದು. ಬಾಯಿ ಬೀಗ ಯಾರು ಹಾಕ್ಸ್ಕೊಂಡಿರ್ತಾರೆ ಅವರು ಇಷ್ಟು ಕಾಯಿ ಅಂತ ತಂದು ಮೆಟ್ಲಿಗೆಲ್ಲ ಇಟ್ಟು ಅದನ್ನು ಪೂಜೆ ಮಾಡಿ ಹೊಡ್ಕೊಂಡು ಬರೋ ಅಂಥದ್ದು ಇಲ್ಲಿನ ಸ್ಪೆಷಲು. ನಿಮ್ಮೂರಲ್ಲಿ ಯಾವ ಯಾವ ಥರ ಹಬ್ಬ ಇದೆ ಅಂತ ನೀವು ತಿಳಿಸಿ.
ಹಾಗೆ ಎಲ್ಲ ಮುಗಿಸ್ ಬರೋಷ್ಟರಲ್ಲಿ ಎರಡು ಗಂಟೆ ಆಯಿತು. ಇದು ಬಂದು ಯೆಲ್ಲೋ ಕಲರ್ ಕಲ್ಲಂಗಡಿ ಹಣ್ಣು. ಸೊ ನಮ್ಮ ಅಣ್ಣ ಬಂದು ಜ್ಯೂಸ್ ಮಾಡ್ತಾ ಇದ್ದಾನೆ. ಇದನ್ನು ನಾವು ಫಸ್ಟ್ ಟೈಮ್ ತಿಂದಿದ್ದು. ಸೊ ಬೇಗ ಬೇಗ, ತುಂಬ ಬಿಸಿಲಿತ್ತು, ಸಾಕಾಗಿತ್ತು ಅಂತ ಅಂದ್ಬಿಟ್ಟು ಊಟ ಮಾಡೋ ಬದಲು ತಿನ್ಕೊಂಡು ನಾವು ಹೊರಟು ನಮ್ಮ ಊರಿಗೆ. ಯಾಕಂದರೆ ಇವತ್ತು ನಮ್ಮ ದೊಡ್ಡಪ್ಪಂದು ಎಂಟನೇ ತಿಂಗಳು ಕಾರ್ಯ ಆಯಿತು. ಸೊ ಬಂದು ಊಟ ಮಾಡಿ ಸಾಕಾಗಿತ್ತು ಅಂದ್ಬಿಟ್ಟು ಇವತ್ತಿನ ದಿನವನ್ನು ಮುಗಿಸ್ತಾ ಇದ್ದೀವಿ. ಸೊ ತುಂಬ ಬ್ಯುಸಿಯಾದ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ. Thank you.